ಇದನ್ನು ಸಂವಿಧಾನದಲ್ಲಿ ಎಲ್ಲೂ ಕೇಳಿಲ್ಲ ಸರ್.
ಇದು ನೇರವಾಗಿ ಅವ್ರಿಗೆ ಹೇಳ್ತಾ ಇರೋ ವಿಡಿಯೋ ಅಲ್ಲ. ನಾವು 40% ಓಟ್ ಯಾಕೆ ವೇಸ್ಟ್ ಆಗಬೇಕು? ನನಗೆ ಇಷ್ಟ ಇಲ್ಲ, ನನಗೇನೋ ಕೆಲಸ ಇದೆ, ನಾವು ತಿರುಪತಿಗೆ ಹೋಗ್ಬೇಕು, ನಾವು ಟೂರ್ಗೆ ಹೋಗ್ಬೇಕು, ನಾನು ಹಾಕ್ದೇವ್ರು ಇನ್ನೊಬ್ಬ ಆಗ್ತಾನಲ್ಲ, ಯಾರೋ ಬರ್ತಾರಲ್ವಾ.
ಸುಮಾರು 3 ಸರಿಯಿಂದ ನಾವು ಓಟೇ ಮಾಡಿಲ್ಲ ಮೇಡಮ್. ಮಾಡಿದ್ರು ಅಷ್ಟೇ, ನಮಗೇನು ಪ್ರಯೋಜನ ಇಲ್ಲ ಅಂತ
ಪ್ರಜಾಕೀಯದವರು ಟಾರ್ಗೆಟ್ ಮಾಡಬಾರ್ದು. ಟಾರ್ಗೆಟ್ ಒಂದು ಪ್ರಯತ್ನ ನೀನು ಯಾಕೆ ಮಾಡಬಾರ್ದು? ಬರೀ ಒಂದು ದಿವಸ ಅಷ್ಟೇ. 40% ಓಟ್ ಆಗ್ತಾ ಇಲ್ಲ. ಈಗ ವೋಟಿಂಗು ಯಾವುದೇ ಕ್ಷೇತ್ರ ಆಗಿರಲಿ, ಓವರಾಲಾಗಿ ಎಷ್ಟು ಪರ್ಸೆಂಟ್ ಓಟ್ ಆಗ್ತಾ ಇದೆ? 60, ಯಾವುದೇ ಕ್ಷೇತ್ರ ಸುಮ್ಮನೆ ಇನ್ ಜನರಲ್ ಆಗಿ ನಿಮ್ಮ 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 ಕ್ಷೇತ್ರಗಳಿದೆ ಆಗತ್ತೆ, 50 ಆಗುತ್ತೆ, 60 ಆಗುತ್ತೆ, 70,
ಇನ್ ಜನರಲ್ ಎಲ್ಲ 50 to 60% ಆಗ್ತಾ ಇದೆ ಇತ್ತೀಚೆಗೆ. ಆವ್ರೇಜ್ 50-60 ಇಟ್ಕೋಬೋದು.
60, ಹಾಂ ಇರಲಿ, ಒಂದು 45, 50 ಎಷ್ಟಾದ್ರು ಇಟ್ಕೊಳ್ಳಿ. ಅಂದರೆ ಒಂದು 30% ಓಟ್ ಆಗ್ತಾ ಇಲ್ಲ, 40% ಓಟ್ ಆಗ್ತಾ ಇಲ್ಲ ಅಲ್ವಾ? ಅವ್ರು ಯಾಕೆ ಓಟ್ ಆಗ್ತಾ ಇಲ್ಲ ಅನ್ನೋದಕ್ಕೆ ತುಂಬ ಸಿಗುತ್ತೆ. ಏನು, ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ, ಅವನಿಗೆ ಈಗ ಇರೋ ವ್ಯವಸ್ಥೆ ಬಗ್ಗೆ ನಂಬಿಕೆ ಇಲ್ಲ, ಅವನು ಅವತ್ತು ಟೂರ್ಗೆ ಹೋಗಬೇಕು, ಅಯ್ಯೋ ನಾನು ಹಾಕ್ದೇವ್ರು ಇನ್ನೊಬ್ಬ ಆಗ್ತಾನಲ್ಲ, ಯಾರೋ ಬರ್ತಾರಲ್ವಾ ಅನ್ನೋರು ಒಬ್ಬರು.
ನನ್ನ ಓಟಿಂದ ಏನು ಯಾರು ಗೆದ್ದು ಬಿಡ್ತಾರೆ, ಯಾರು ಸೋತ್ ಬಿಡ್ತಾರೆ ಅಂತನ ಡಿಫ್ರೆನ್ಸ್.
ನನ್ನ ನೋಟಿಂದ ಏನಾಗ್ಬಿಡ್ತಾ ಇತ್ತು, ಸೋತ್ಬಿಟ್ರೆ ಯಾರು ನನ್ನ ಕರೆದ್ಬಿಟ್ಟು ಏ ನಿನ್ನ ನೋಟಿಂದನೇ ಗೆದ್ದೆ ಅಂತ ನನಗೇನೋ ಸನ್ಮಾನ ಮಾಡ್ತಾರಾ? ಹೀಗೆ ಓಟ್ ಹಾಕದೇ ಇದ್ದವ್ರಿಗೆ ಹಲವು ಆಲೋಚನೆಗಳು ಇರ್ತವೆ. ಅದು ಎಷ್ಟು ಪರ್ಸೆಂಟ್ ಇರುತ್ತೆ ಅಂತಾಯಿತು? 40, 35, ಇಷ್ಟು ಪರ್ಸೆಂಟ್ ಇದೆ ಅಂತ. ಸೊ ಅಂಥವರು ನೀವು ನಿಮ್ಮದೇ ಆದ ರೀಸನ್ಗಳಿಗೆ ನೀವು ಓಟ್ ಹಾಕಲ್ಲ ಅಲ್ವಾ? ಯಾಕೆ ನೀವು ಆ ಒಂದು 35%ನವರು 40%ನವರು ಪ್ರಜಾಕೀಯದ ವಿಚಾರಕ್ಕೆ ಯಾಕೆ ಒಂದು ಅವಕಾಶ ಕೊಡಬಾರ್ದು ಅಲ್ವಾ? ನಿಮ್ಮದು ರೀಸನ್ ಏನೋ ಇದೆ, ನಿಮಗೆ ಅವ್ರು ಯಾರೋ ಸರಿ ಇಲ್ಲ, ಇನ್ಯಾರೋ ಸರಿ ಇಲ್ಲ ಅಂತ ಅಲ್ವಾ ಹೇಳ್ತಾ ಇರ್ತೀವಿ ಅಲ್ವಾ? ಅವ್ರ ರೀಸನ್ ಕೊಡ್ತಿರ್ತಾರೆ. ಯಾಕೆ ಆ 35-40% ನ ನಾವು ಪ್ರಜಾಕೀಯದವರು ಟಾರ್ಗೆಟ್ ಮಾಡಬಾರ್ದು? ಟಾರ್ಗೆಟ್ ಮೀನ್ಸ್ ಅವ್ರಿಗೆ ಹೇಳಬಾರ್ದು, ಯಾಕೆ ವಿಚಾರ ಹೇಳಬಾರ್ದು? ಸೊ ಅವರನ್ನೇ ನೇರವಾಗಿ ಇಟ್ಕೊಂಡು ಯಾಕೆ ಒಂದು ವಿಡಿಯೋ ಮಾಡಬಾರ್ದು ಅಂತ ನನ್ನ ಅನಿಸಿಕೆ ಅಲ್ವಾ? ಅದರಲ್ಲಿ ಯಾವುದೋ ಒಂದು 10% ಅದೇ ಅದೊಂದು. ಇನ್ನೊಂದು, ನೀವು ವೋಟರು ಇದು ಮಿಷಿನ್ಗೆ ಹೋದಾಗ ಕೆಳಗಡೆ ಲಾಸ್ಟಲ್ಲಿ ಒಂದಿದೆ, ಏನು ನೋಟ ಅಂತ ಇದೆ ಅಲ್ವಾ? ಸೊ ಆ ನೋಟಾದವ್ರನ್ನೂ ಸೇರಿಸ್ಕೊಳ್ಳೋಣ. ನಿಮ್ಗೆ ಏನೋ ಮೇಲ್ಗಡೆಯವ್ರು ಇಷ್ಟ ಇಲ್ಲ ಅಂತ ಓಟ್ ಹಾಕಿರ್ತೀರ, ಕೆಲವ್ರಿಗೆ ಇಷ್ಟ ಇಲ್ಲದೆ ಹೋದರೂ ಓಟ್ ಹಾಕಿರಲ್ಲ, ಅಂದರೆ ನೋಟಾಗೆ ಪ್ರೆಸ್ ಮಾಡಿರಲ್ಲ ಅಲ್ವಾ? ಅವ್ರಿಗೆ ನೋಟಾಗೆ ಪ್ರೆಸ್ ಮಾಡಿ ಬಂದಿರ್ತಾರೆ. ಯಾಕಂದರೆ ಅವ್ರಿಗೆ ಆ ಪೇಷನ್ಸ್ ಇರುತ್ತೆ, ಏನು ನನಗೆ ಯಾರೂ ಇಷ್ಟ ಇಲ್ಲ, ನನ್ನ ಆಪೋಸ್ನ ನಾನು ಆ ನೋಟಗಾರ ಒತ್ಬಿಟ್ಟು ಬರ್ತೀನಿ ಅಂತಾರೆ. ಕೆಲವ್ರಿಗೆ ಆಪೋಸ್ ಇರುತ್ತೆ, ಅವ್ರಿಗೆ ಯಾರೂ ಇಷ್ಟ ಇರಲ್ಲ, ಬಟ್ ನೋಟಾಗಿ ಹೋಗಿ ಒತ್ತಷ್ಟು ಅವ್ರಿಗೆ ಆಸಕ್ತಿ ಇರಲ್ಲ, ಆ ಥರದವರು ಇರ್ತಾರೆ. ಅಂದರೆ ಎಷ್ಟು ವಿಧ ಇದೆ, ಏನು ಓಟ್ ಹಾಕದೇ ಇರೋಕ್ಕೆ ಎಷ್ಟು ರೀಸನ್ಸ್ಗಳಿವೆ, ಎಷ್ಟು ಕಾರಣಗಳು ಇವೆ. ಸೊ ಅವ್ರು ಏನು
ಆಮೇಲೆ ಕೆಲವೊಬ್ಬರು ಇದನ್ನು ಹೇಳ್ತಾರಲ್ಲ, ಕೆಲವೊಬ್ಬರು ನೋಟಾಗಿ ಹಾಕೋದ್ರಿಂದ ಪ್ರಯೋಜನ ಏನು, ಜಾಸ್ತಿ ಬಂದರೆ ಪ್ರಯೋಜನ ಏನು, ಎರಡನೇ ವ್ಯಕ್ತಿ ಗೆಲ್ತಾನೆ, ಅದರಿಂದ ಪ್ರಯೋಜನ ಅದು ಎಫೆಕ್ಟಿವ್ ಆಗಿಲ್ಲ ಅಂತಲೇ ಹೇಳ್ತಾರೆ.
ಹಾಂ ಎರಡನೇ ವ್ಯಕ್ತಿ ಗೆಲ್ತಾನೆ, ಆಮೇಲೆ ಓ ಕರೆಕ್ಟಾ ನೋಟ ಚೆನ್ನಾಗಿದೆ, ನೋಟ ಚೆನ್ನಾಗಿದೆ, ಬಿಡೋ ಹಾಕದೆ ಹೋದರೂ ನಡೆಯುತ್ತೆ. ಅದು ಇಲ್ಲ, ಅವತ್ತು ನಮಗೆ ನೋಡಿ ಇವರು ಇವತ್ತೇ ಎಲೆಕ್ಷನ್ ಇಟ್ಬಿಟ್ಟಿದ್ದಾರೆ, ಅವತ್ತು ನಾವು ತಿರುಪತಿಗೆ ಹೋಗ್ಬೇಕು, ನಾವು ಟೂರ್ಗೆ ಹೋಗ್ಬೇಕು, ಫ್ಯಾಮಿಲಿ ಟ್ರಿಪ್ ಹಾಕ್ಬಿಟ್ಟಿದ್ದೀವಿ, ಫ್ಲೈಟ್ ಬುಕ್ ಮಾಡಿಬಿಟ್ಟಿದ್ದೀವಿ, ಟ್ರೈನ್ ಬುಕ್ ಮಾಡಿಬಿಟ್ಟಿದ್ದೀವಿ, ನಮ್ಮ ಮನೇಲಿ ಏನೋ ಒಂದು ಗೆಟ್ ಟುಗೆದರ್ ಇದೆ, ಒಂದು ಏನು ಫಂಕ್ಷನ್ ಇದೆ, ಯಾರಿಗೂ ಹುಷಾರಿಲ್ಲ, ಹೀಗೆ ಏನೇನೋ ರೀಸನ್ಗಳು ಇರುತ್ತೆ. ಆದರೆ ನಾವು ಕೆಲವು ವೀಡಿಯೋಗಳನ್ನ ಗಮನಿಸಿರ್ತೀವಿ, ಟಿವಿಗಳಲ್ಲಿ ನ್ಯೂಸಲ್ಲಿ ನೋಡ್ತೀವಿ, ವಯಸ್ಸಾಗಿರೋ ಮುದುಕಿನೂ ತಗೊಂಡೋಗಿ ಹೊತ್ಕೊಂಡೋಗಿ ಓಟ್ ಹಾಕ್ಸಿರೋದು.
ಕರೆಕ್ಟ್.
ಅವರು ಇಂಟರ್ವ್ಯೂ ಮಾಡಿದಾಗ ಇಲ್ಲಪ್ಪ ನನ್ನ ಹಕ್ಕು, ನಾನು ಓಟ್ ಹಾಕ್ತಾಯಿದ್ದೀನಿ ಅಂತ 80 ವರ್ಷದವರು 90 ವರ್ಷದೋ ಮುದುಕನೋ ಮುದುಕಿನೋ ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನು ನಾವು ಹಿಂದೆ ಎಲ್ಲ ಟಿವಿಗಳಲ್ಲಿ ನೋಡಿದ್ದೀವಿ. ಸೊ ಆ ಥರ ಇರಬೇಕಾದ್ರೆ ಈ 30-40% ಅವ್ರು ಯಾವುದೇ ಸ್ಥಿತಿಲಿ ಇರಲಿ, ಯಾವುದೇ ಮನಸ್ಥಿತಿಯಲ್ಲಿ ಇರಲಿ, ಅಂಥವ್ರನ್ನ ನಾವು ಯಾಕೆ ಅವ್ರಿಗೆ ಅಂತಲೇ ಯಾಕೆ ಒಂದು ವೀಡಿಯೋ ಮಾಡಬಾರ್ದು ಅಂತ ನನ್ನ ಅನಿಸಿಕೆ. ಮತ ಹಾಕದೇ ಇರುವ, ಇವತ್ತಿನವರೆಗೂ ಮತ ಹಾಕದೇ ಇರುವ ಅಥವಾ ಮತ ಹಾಕ್ತಾ ಇದ್ದು ಮತ ಹಾಕೋದನ್ನು ನಿಲ್ಲಿಸಿರುವಂಥ ಮತದಾರನ ಬಗ್ಗೆ ನಾನು ಮಾತಾಡ್ತಾ ಇರೋದು. ನೋಟಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಬೇರೆ. ಅವನು ಒಬ್ಬ ಮತದಾರ ಅಲ್ವಾ, ಅವನು ನೋಟಾಗ ಹಾಕೋ ಬದಲು ನೀನು ಯಾಕೆ ಪ್ರಜಾಕೀಯಕ್ಕೆ ಒಂದು ಪ್ರಯತ್ನ ಮಾಡಬಾರ್ದು? ಪ್ರಜಾಕೀಯದ ವಿಚಾರಗಳು ಮೊದಲು ಅರ್ಥ ಮಾಡ್ಕೊಂಡು ನೀಗ ಯಾಕೆ ಒಂದು ಅವಕಾಶ ಕೊಡಬಾರ್ದು, ನಿನಗೆ ನೀ ಯಾಕೆ ಒಂದು ಅವಕಾಶ ಕೊಟ್ಕೋಬಾರ್ದು, ಅದು ಇಂಪಾರ್ಟೆಂಟು. ನೀನೇನು ಮಾಡಲ್ಲ ಗೊತ್ತು, ನೀನು ಕೂತಿರ್ತೀಯ, ಯಾರೋ ಗೆಲ್ತಾರೆ ಯಾರೋ ಮಾಡ್ತಾರೆ, ನನಗೆ ಯಾಕೆ ಅಂತ ಇದ್ರೂ ನನಗಿಲ್ಲಿ ಎಲ್ಲ ಅನುಕೂಲಗಳು, ವ್ಯವಸ್ಥೆಗಳು, ಅವ್ಯವಸ್ಥೆಗಳು ಎಲ್ಲದರಲ್ಲೂ ನಾನು ಬದುಕಬೇಕಾಗಿರುತ್ತೆ. ಓಕೆ, ಯಾಕೆ ಇದೊಂದು ಪ್ರಯತ್ನ ನೀನು ಯಾಕೆ ಮಾಡಬಾರ್ದು? ಬರೀ ಒಂದು ದಿವಸ ಅಷ್ಟೇ, 5 ದಿವಸಕ್ಕೂ 5 ವರ್ಷಕ್ಕೊಂದ್ಸಲಿ ಈ ವಿಚಾರನ ತಿಳ್ಕೊಂಡು, ಈ ವಿಚಾರಗಳನ್ನ ತಿಳ್ಕೊಂಡು ನೀನು ಯಾಕೆ ವೋಟ್ ಮಾಡಬಾರ್ದು? ಒಂದೇ ದಿವಸ ನೀ ಅವತ್ತೊಂದು ದಿವಸ ಯೋಚನೆ ಮಾಡು, ಅದಕ್ಕೆ ಮುಂಚೆ ಯೋಚನೆ ಮಾಡ್ಕೊ, ಒಂದು ಪ್ರಯತ್ನ ಮಾಡು. ನಿನಗಿಷ್ಟ ಆಯಿತಾ ನೀ ಬಂದು ವೋಟ್ ಹಾಕು. ಸುಮ್ಮನೆ ನೀನು ಆ ವೋಟ್ ಹಾಕದೆ, ಯಾಕಂದರೆ ಎಲ್ಲೋ ಒಂದು ಕಡೆ ಹಾಕ್ತಾರೆ ವೋಟ್ ಹಾಕದೇ ಇರೋದು ಭ್ರಷ್ಟಾಚಾರ ಅಂತಾರೆ ಎಲ್ಲೋ ಒಂದು ಕಡೆ. ಸೊ ಯಾಕೆ ನಿನಗೆ ಯಾವುದೋ ರೀಸನ್ನಿಂದ ನೀನು ವೋಟ್ ಹಾಕಲ್ಲ, ಒಂದು ರೀಸನ್ಗೋಸ್ಕರ ವೋಟ್ ಹಾಕು. ಇದನ್ನು ನೀನು ಬೇರೆದೆಲ್ಲಕ್ಕೆ ಹಾಕಕ್ಕೆ ನಿಂಗೆ ಇಷ್ಟ ಇಲ್ಲ ಅಂದರೆ ಪ್ರಜಾಕೀಯಕ್ಕೆ ಹಾಕು. ಪ್ರಜಾಕೀಯ ಅಂದರೆ ಯಾವುದು? ನಿನಗೆ ಆ ವಿಚಾರಗಳು ಒಪ್ಪಿಗೆಯಾಗಿ ಇದು ನನಗೆ ಸರಿಗಿದೆ, ನನಗೆ ಇದು ಅನಿಸುತ್ತೆ, ಯಾಕೆ ನಾನೊಂದು ಪ್ರಯತ್ನ ಮಾಡಬಾರ್ದು ಅಂದರೆ ಅವನು ಮಾಡಲಿ ಆ ಕೆಲಸನ.
ಸರ್, ಇದಕ್ಕೆ ಸಂಬಂಧಪಟ್ಟ ಒಂದೇ ಒಂದು ಕ್ವಶನ್. ಈಗ ನಾವಲ್ಲಿ ಪ್ರಜಾಕೀಯದಲ್ಲಿ ಇದ್ದೀವಿ, ಹಂಗಾಗಿ ಪ್ರಜಾಕೀಯ ಬಗ್ಗೆ ಗೊತ್ತು, ಪ್ರಜಾಕೀಯಕ್ಕೆ ಹಾಕಿ ಅಂತ ಹೇಳ್ತಾ ಇದ್ದೀರಾ. ಹೊಸಬ್ರಿಗೆ ಪ್ರಜಾಕೀಯಕ್ಕೆ ಎಂತಕ್ಕೆ ಹಾಕ್ಬೇಕು ಅನ್ನೋದು ಎಂತಕ್ಕೆ ಅಂತ ಒಂದು ಸ್ಪಷ್ಟತೆ ನೀಡ್ಬಿಡಿ.
ಅಲ್ಲಲ್ಲ, ನಾನು ಅದನ್ನ ಹೇಳ್ತಿರೋದು. ಇದು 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 ನೇರವಾಗಿ ಅವ್ರಿಗೆ ಹೇಳ್ತಾ ಇರೋ ವಿಡಿಯೋ ಅಲ್ಲ, ನಾವುಗಳು ಡಿಸ್ಕಷನ್ ಮಾಡೋಕ್ಕೆ ನಾನು ಹೇಳ್ತಾ ಇರೋದು.
ಅದು ಎಂತಕ್ಕೆ ತೊಂದರೆ ಇಲ್ಲ, ಅವ್ರಿಗೂ ತಿಳ್ಕೊಳ್ಳಿ ಈ ವಿಡಿಯೋ.
ಅವ್ರಿಗೆ ವಿಡಿಯೋ ಮಾಡಬೇಕಾದ್ರೆ ಪ್ರಜಾಕೀಯ ವಿಚಾರಗಳನ್ನ ಹೇಳಬೇಕು. ಹಿಂಗಿದೆ ಅಪ್ಪ, ನೀನು ಏನೇನೋ ರೀಸನ್ಗೆ ಹಾಕಲ್ಲ, ಯಾವ ರೀಸನ್ಗೆ ಅಂತ ನಿನಗೆ ಗೊತ್ತು, ಯಾಕೆ ನೀವು ಓಟ್ ಹಾಕ್ತಾ ಇಲ್ಲ ಅಂತ ನಿನಗೆ ಗೊತ್ತು ರೀಸನ್ನು. ಸೊ ಯಾಕೆ ಈ ಒಂದು ರೀಸನ್ಗೆ ಯಾಕೆ ಹಾಕ್ಬಾರ್ದು? ಸೊ ಪ್ರಜಾಕೀಯದು ವೆಬ್ಸೈಟ್ ಓಪನ್ ಮಾಡು, ತಿಳ್ಕೊ, ಎಲ್ಲೆಲ್ಲೋ ವೀಡಿಯೋಗಳು ಸಿಗುತ್ತೆ, ಹುಡುಕು, ಸೋಷಿಯಲ್ ಮೀಡಿಯಾದಲ್ಲಿ ಇರುತ್ತೆ, TV ಚಾನಲ್ಗಳಲ್ಲಿ ಬರ್ತಾ ಇರುತ್ತೆ, ಯೂಟ್ಯೂಬಲ್ಲಿ ಇರುತ್ತೆ, ಎಲ್ಲೋ ಒಂದು ಕಡೆ ನೋಡು, www.prajakeeya.org ವೆಬ್ಸೈಟ್ಗೆ ಹೋದರೆ ಅಲ್ಲಿ ಸಿಗುತ್ತೆ. ಕನ್ನಡ, ಇಂಗ್ಲೀಷು, ವಾಯ್ಸ್ ಇರುತ್ತೆ. ಸೊ ಈ ಥರದ್ದು ಎಲ್ಲಿ ಬೇಕಾದ್ರೂ ಮಾಹಿತಿ ಸಿಗುತ್ತೆ. ಏನು ಪ್ರಜಾಕೀಯ ಇವತ್ತು ಏನು ಹುಡ್ಕೊಂಡು ಹೋಗೋಂಥದ್ದು ಏನಿಲ್ಲ, ಎಲ್ಲರಿಗೂ ಅವ್ರವ್ರ ಮೊಬೈಲಲ್ಲೇ ಇರುತ್ತೆ. ಮನ್ಸು ಮಾಡ್ಬೇಕಷ್ಟೇ. ನೀನು ಓಟ್ ಹಾಕಲ್ಲ ಅನ್ನೋದಕ್ಕೆ ಹೆಂಗೆ ಮನ್ಸು ಮಾಡಿದ್ಯೋ, ಯಾಕೆ ಒಂದು ಸಲ ನಾನು ಈ ವೆಬ್ಸೈಟ್ ನೋಡಬಾರ್ದು, ಇದು ತಿಳ್ಕೊಬಾರ್ದು, ಒಂದು ಸಲ ಯಾಕೆ ನಾನು ಓಟ್ ಹಾಕಬಾರ್ದು, ನನ್ನ ಲೈಫಲ್ಲಿ ಓಟೇ ಹಾಕದೆ ನಾನು ಈ ಭೂಮಿಯಿಂದ ಹೊಟ್ಟೋಗ್ಬಿಡ್ಬೇಕಾ, ಒಂದು ಸಲ ನಾನು ಓಟ್ ಹಾಕ್ಬೇಕಲ್ವಾ ಅಂತ ಯಾವತ್ತ ನಿನ್ಗೆ ಅನ್ಸಿದ್ರೆ ಅದು 23ಕ್ಕೆ ಅವಕಾಶ ಇದೆ. ಸೊ 23ಕ್ಕೆ ಒಂದು ಪ್ರಯತ್ನ ಮಾಡಿ ಅಂತ ನಾನು
ಸರ್, ಇದ್ರ ಜೊತೆ ಒಂದೇ ಒಂದು ಪಾಯಿಂಟ್ ಆ್ಯಡ್ ಮಾಡೋದಾದರೆ, ಇಲ್ಲಿ ಪ್ರಜಾಕೀಯ ಅಂತ ಏನು ಹೇಳ್ತಾ ಇದೀವಿ, ಈ ಸಿದ್ಧಾಂತ ಏನು ಹೇಳ್ತಾ ಇದೆ ಅಂದರೆ, ಇಲ್ಲಿ ಮತದಾನ ಮಾಡ್ಬಿಟ್ಟು 5 ವರ್ಷ ನಾನು ಅವ್ನು ಕೆಲಸ ಮಾಡ್ತಾನೆ, ನಾನು ನೋಡ್ತೀನಿ, ಆ ಥರದ್ದೆಲ್ಲ ಏನಿಲ್ಲ. ಇಲ್ಲಿ ಮತದಾನ ಒಂದು ಜವಾಬ್ದಾರಿ, ಹಕ್ಕು ಅನ್ನೋದೆಷ್ಟು ಅದು ಜವಾಬ್ದಾರಿ. ಅವ್ನು ಕೆಲಸ ಮಾಡಿಲ್ಲ ಅಂದರೆ ಅವ್ನ ಕೈಲಿ ಕೆಲಸ ಮಾಡಿಸ್ಕೊತೀವಿ. ಆ ಒಂದು ವಿಚಾರ ಅರ್ಥಕೊಂಡು ಓಟ್ ಹಾಕಿದ್ರೆ ಆ ಬದಲಾವಣೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಹಾಂ.
ಸರ್, ಇದು ಇದೇ ತರ
ಅದೇ ಒಂದು ನಿಮಿಷ, ಅದು ಇವ್ರಿಗೆ ಇದಾಗಿ ಹೇಳ್ತೀನಿ. ಆ ವ್ಯಕ್ತಿ ಯಾರಾಗಿರ್ತಾನೆ ಅಂದರೆ ನಿಮ್ಮ ಒಳಗೆ, ಅಂದರೆ ನಿಮ್ಮ ಊರಲ್ಲೋ ನಿಮ್ಮ ಕ್ಷೇತ್ರದಲ್ಲೋ ಒಬ್ಬ ಆಗಿರ್ತಾನೆ. ಅವನು ಯಾರೋ ಬೇರೆ ಕಡೆಯಿಂದ ಬರಲ್ಲ ಆ ವ್ಯಕ್ತಿ, ಅವನೊಬ್ಬ ಶ್ರೀಸಾಮಾನ್ಯನಾಗಿರ್ತಾನೆ. ಅವನಿಗೆ ಯಾವುದೇ ರಾಜಕೀಯ, ಆರ್ಥಿಕ ಇನ್ಯಾವುದೋ ಒಂದು ಹಿನ್ನೆಲೆ ಇಟ್ಕೊಂಡು ನಿಮ್ಮ ಹತ್ರಕ್ಕೆ ಬರಲ್ಲ. ಅವನು ಪ್ರಜಾಕೀಯದ ವಿಚಾರಗಳನ್ನ ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಆ ವಿಚಾರದ ಅಡಿಯಲ್ಲಿ ಕೆಲಸ ಮಾಡೋಕ್ಕೆ ಅವ್ನು ನಿಮ್ಮ ಹತ್ರ ಬರ್ತಾನೆ. ಅವ್ನಿಗೆ ಓಟ್ ಹಾಕ್ಬೋದಲ್ಲ ನೀವು. ನಿಮಗೆ ಕನ್ವಿನ್ಸ್ ಆದರೆ, ನೀವು ಅದನ್ನು ವೆಬ್ಸೈಟ್ನೆಲ್ಲ ತೀರಾ ಓದ್ಕೊಂಡ್ರೆ ಯಾಕೆ ಒಂದು 30% 40% ಓಟ್ ಯಾಕೆ ವೇಸ್ಟ್ ಆಗಬೇಕು? ಅಷ್ಟು ಜನ ಯಾಕೆ ಆ ಭ್ರಷ್ಟಾಚಾರ ಅಂತ ಯಾಕೆ ಇದಕ್ಕೆ ಸಿಗಾಕೋಬೇಕು, ಅಥವಾ ಆ ಬೇಜವಾಬ್ದಾರಿತನಕ್ಕೆ ಅಥವಾ ಆ ನೆಗ್ಲಿಜಿಯನ್ಸ್ಗೆ ಯಾಕೆ ಸಿಗಾಕೋಬೇಕು? ಒಂದು ಅವಕಾಶ ಕೊಡಿ, ಅವಕಾಶ ನೀವೇ ರೂಪಿಸ್ಕೊಳ್ಳಿ ಅಥವಾ ನೀವೇ ಕಲ್ಪಿಸ್ಕೊಳ್ಳಿ ಆ ಅವಕಾಶನ ಅಂತ ನನ್ನ ಅಭಿಪ್ರಾಯ.
ಹೇಳಿದ್ರು ಒಂದು 40% ಮತದಾನ ಮಾಡ್ತಿಲ್ಲ ಅಂತ. ಯಾಕೆ ಅಂದರೆ ಗೊತ್ತು ಅವ್ರಿಗೆ ಈಗಿನ ಪರಿಸ್ಥಿತಿ ಅವ್ಯವಸ್ಥೆ ಬಗ್ಗೆ ಅವ್ರಿಗೆ ಗೊತ್ತು. ಯಾರು ಮಾಡಿದ್ರು ಅಷ್ಟೇ, ನಮಗೇನು ಪ್ರಯೋಜನ ಇಲ್ಲ ಅಂತ ಕೆಲವರು ಯಾಕೆ ಮಾಡಬೇಕು, ಮಾಡಿದ್ರೆ ಏನು ಪ್ರಯೋಜನ ಅಂತ ಹೇಳಿ ಅವರು ಮಾಡ್ತಾಯಿಲ್ಲ. ಅದಕ್ಕೆ ನಾನು ಒಬ್ರಿಗೆ ಹಿಂಗೆ ಹೇಳಿದೆ, ಪ್ರಜಾಕೀಯದ ವಿಚಾರಗಳು ಚೆನ್ನಾಗಿದೆ, ವೋಟ್ ಮಾಡಿ ಅಂತ ಅಂದಾಗ ಅವ್ರು ಹೇಳಿದ್ರು, ನಾವು 3 ವರ್ಷದಿಂದ ಸುಮಾರು 3 ಸರಿಯಿಂದ ನಾವು ವೋಟೇ ಮಾಡಿಲ್ಲ ಮೇಡಮ್, ಗೊತ್ತಾಯ್ತಾ, ನಮ್ಮ ಫ್ಯಾಮಿಲಿಲೇ 20-25 ಓಟಿದೆ, ನಾವು ಯಾರೂ ವೋಟೇ ಮಾಡ್ತಾಯಿಲ್ಲ ಅಂತ ಅಂದರು. ಅದಕ್ಕೆ ಈ ಸರಿ ಪ್ರಜಾಕೀಯದ ವಿಚಾರಗಳು ತಿಳ್ಕೊಂಡು, ಪ್ರಜಾಕೀಯದ ಬಗ್ಗೆ ತಿಳ್ಕೊಂಡು ಪ್ರಜಾಕೀಯಕ್ಕೆ ವೋಟ್ ಮಾಡಿ ಅಂತ ಅಂದಾಗ ಅವ್ರು ತುಂಬ ಸಂತೋಷದಿಂದ ಒಪ್ಕೊಂಡು ಆಯಿತು ಅಂತ ಅದನ್ನು ನೋಡಿ ಆ ವಿಚಾರಗಳನ್ನೆಲ್ಲ ಅವ್ರು ತಿಳ್ಕೊಂಡು, ಈಗ ನಿಮಗೆ ಮಾಡ್ತೀವಿ ಮೇಡಮ್, ನಾವು ಇಷ್ಟು ದಿವಸ ವೇಸ್ಟ್ ಮಾಡ್ಕೊಂಡ್ವಿ, ಪ್ರಜಾಕೀಯಗೆ ವೋಟ್ ಮಾಡ್ತೀವಿ, ನಮ್ಗಳ ಪಕ್ಷ ಅದು, ನಮ್ಮ ಅಭಿವೃದ್ಧಿಗೆ ಬಂದಿರೋ ಅಂಥ ಪಕ್ಷ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ನನಗೆ ಅದೊಂದು ಬದಲಾವಣೆ ನನಗೆ ತುಂಬ ಖುಷಿ ಆಯಿತು. ಅದೇ ಥರ ಇನ್ಸಿಡೆಂಟ್ಗಳು ಸುಮಾರಿದೆ. ನಾವು ಅವ್ರನ್ನ ಹೇಳೋ ರೀತಿಲಿ ಅಪ್ರೋಚ್ ಮಾಡಿದ್ರೆ, ಹೇಳೋ ರೀತಿಲಿ ಹೇಳಿದ್ರೆ ಎಲ್ಲರೂ ಖಂಡಿತ ಅರ್ಥ ಮಾಡ್ಕೋತಾರೆ. ಹೇಳೋ ವೇ ಇರುತ್ತಲ್ಲ, ಆ ಹೇಳೋ ವೇ ಒಂದು ಸ್ವಲ್ಪ ಜನಪ್ರತಿನಿಧಿಗಳ ಆಕಾಂಕ್ಷಿಗಳು ಹೇಳೋ ರೀತಿ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ಅಂತ ನನ್ನೊಂದು ಅನಿಸಿಕೆ. ಅವ್ರ ಫ್ಯಾಮಿಲಿ 20-25 ಜನ ಓಟೇ ಮಾಡ್ತಾ ಇಲ್ವಂತೆ.
ಇನ್ನೊಂದು ಪಾಯಿಂಟ್, ಓಕೆ ಓಕೆ ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ಮತ ಹಾಕದೇ ಇದ್ದವ್ರು ಇರ್ತಾರಲ್ವಾ, ಅವರು ಒಂದು ಕ್ಲೀನ್ ಸ್ಲೇಟ್, ಅವರು ಅಲ್ಲಿ ಏನೂ ರಿಜಿಸ್ಟರ್ ಆಗಿರಲ್ಲ. ಒಂದೇ ಒಂದು ಅವ್ರದ್ದೇ ಆದ ಒಂದು ಕಾರಣ ಬಿಟ್ಟರೆ ಬೇರೆ ಏನೂ ರಿಜಿಸ್ಟರ್ ಆಗಿರಲ್ಲ. ಏನು ನನಗೆ ಇಷ್ಟ ಇಲ್ಲ, ನನಗೇನೋ ಕೆಲಸ ಇದೆ, ನಾನು ಹಾಕ್ದೇ ಹೋದ್ರೂ ನಡೀತೆ, ಈ ಥರ ಹತ್ತು ಹಲವು ಕಾರಣಗಳಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ಬರೀ ಯಾವುದೋ ಒಂದು ಅಥವಾ ಎರಡು ರೀಸನ್ ಮಾತ್ರನೇ ಇರುತ್ತೆ, ಬೇರೆ ಇನ್ನೇನು ಅವ್ರ ಸ್ಲೇಟಲ್ಲಿ ಬರೆದಿರಲ್ಲ. ಸೊ ನೀವು ಯಾಕೆ ಪ್ರಜಾಕೀಯದನ್ನು ಬರೀಬಾರ್ದು ಅದ್ರ ಮೇಲೆ? ಒಬ್ಬ ವ್ಯಕ್ತಿ ನಿಮ್ಮ ಒಳಗಿನ, ಅಂದರೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇರೋದೇ ಒಬ್ಬ ವ್ಯಕ್ತಿ ಆಯ್ಕೆಯಾಗಿ ಬಂದಾಗ ಅವನ ಹತ್ರ ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಅವ್ನು ನಿಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಇರ್ತಾನೆ, ನಿಮಗೆಲ್ಲ ಮಾಹಿತಿ ಕೊಡ್ತಿರ್ತಾನೆ, ನಿಮಗೆ ಏನು ಬೇಕು ಅಂತ ನಿಮ್ಮ ಕ್ಷೇತ್ರದಲ್ಲಿ ಕೇಳಿ ಮೆಜಾರಿಟಿ ರಿಕ್ವೈರ್ಮೆಂಟನ್ನು ನೋಡ್ಕೊಂಡು ಮೆಜಾರಿಟಿ ಓಟ್ ಏನು ಬರುತ್ತೆ ಆ ಪ್ರಿಯಾರಿಟಿ ಮೇಲೆ ಆ ಕೆಲಸ ನಿಮಗೆ ಮಾಡಿಕೊಡ್ತಾನೆ. ಅಥವಾ ನೀವು ಆ ಒಂದು 30-40% ಮತದಾರರು ಮತ ಹಾಕದೆ ಯಾರಿದ್ದೀರಾ, ನೀವುಗಳೇ ಯಾರು ಬೇಕಾದ್ರೆ ಆಕಾಂಕ್ಷಿಗಳಾಗಿ ಪ್ರಜಾಕೀಯದಲ್ಲಿ ಬರ್ಬೋದು. ನಿಮ್ಗೆ ಅನಿಸಿರುತ್ತೆ, ಬಿಡಪ್ಪ ಯಾರೂ ಸರಿ ಇಲ್ಲ ಅಂತ, ಓ ನಾವು ನಿಲ್ಲಬೇಕು ಅಂದರೆ ನಾವು ಹಣ ಖರ್ಚು ಮಾಡಬೇಕು, ನಮಗೊಂದು ಪಕ್ಷದ ಬೆಂಬಲ ಬೇಕು, ಅವೆಲ್ಲ ಅನಿಸಿರುತ್ತೆ. ಈ ಪ್ರಜಾಕೀಯದಲ್ಲಿ ಅವು ಯಾವುದೂ ಇಲ್ಲ. ನೀವು ಒಬ್ಬ ಮತದಾರನಾಗಿದ್ದರೆ ಸಾಕು. ಸೊ ನೀವು ಯಾವುದೇ ಥರ ಹಣ ಖರ್ಚು ಮಾಡೋದು ಏನೂ ಬೇಕಾಗಿಲ್ಲ, ಏಕೆಂದರೆ ಇದು ಕ್ಯಾಶ್ಲೆಸ್ ಪಾರ್ಟಿ ಅಂತ ನೀವು ವೆಬ್ಸೈಟ್ಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆರಾಮಾಗಿ ನೀವು ಬೇಕಾದ್ರೆ ಪಾರ್ಟಿಸಿಪೇಟ್ ಮಾಡ್ಬೋದು. ಇಲ್ಲ ಒಬ್ಬ ಮತದಾರನಾಗಿನೂ ನಾನು ಈ ಸಲ ಮತ ಚಲಾಯಿಸ್ತೀನಿ, ಇಷ್ಟು ಸಲ ನಾನು ಮತನ ಹಾಕದೆ ಬಿಟ್ಬಿಟ್ಟಿದ್ದೆ, ಇದಕ್ಕೆ ಮಾಡ್ತೀನಿ, ಈ ವಿಚಾರಗಳನ್ನ ಅರ್ಥ ಮಾಡ್ಕೊಂಡು ಇವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತನೂ ಓಟು ಹಾಕ್ಬೋದು. ಸೊ ಅದೊಂದು ಅವಕಾಶ ಇರುತ್ತೆ. ಯಾಕಂದರೆ ಅವ್ರೊಂಥರ ಕ್ಲೀನ್ ಸ್ಲೇಟಾಗಿ ಸ್ಲೇಟು ಏನು ಬರ್ದಿರಲ್ಲ. ಸೊ ಅವರು ಬೇಕಂದರೆ ಪ್ರಜಾಕೀಯ ಅಂತ ಬರ್ಕೋಬೋದು ಇಷ್ಟು. ಸೊ ಬೇರೆ ಯಾರು ಪಾಯಿಂಟ್ಸ್ಗಳು ಆ್ಯಡ್ ಮಾಡೋದು.
ಇದು ಸಿದ್ಧಾಂತದ ಬಗ್ಗೆ ಹೇಳಬೇಕು ಅಂದರೆ, ಈಗ ಪ್ರಜಾಕೀಯ ಅಂತ ಯಾರಿಗೆ ಹೊಸದಾಗಿ, ಈಗ ಪ್ರಜಾಕೀಯ ಅಂದರೆ ಏನು ಅಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಮೇಯ್ನು ಹೇಳಿ ಪ್ರಜಾಕೀಯ ಅಂದರೆ ಉಪೇಂದ್ರ ಅವ್ರ ಪಕ್ಷ ಅಲ್ವಾ ಗುರು, ಅದು ಸಾಮಾನ್ಯವಾಗಿ ಒಂದು ಬರೋಂಥ ಒಂದು ಪ್ರಶ್ನೆ, ಅಥವಾ ಅಲ್ಲಿಗೆ ಫಿಕ್ಸಾಗಿ ಕೂತ್ಕೊಬಿಟ್ಟಿದ್ದಾರೆ. ಇದು ಉಪೇಂದ್ರ ಅವರು ಸಂಸ್ಥಾಪಕರಾಗಿ ಇದು ಒಂದು ವೇದಿಕೆನ ಸೃಷ್ಟಿ ಮಾಡಿಕೊಟ್ಟಿರೋ ಅಂಥ ಒಂದು ಪ್ರಜಾಕೀಯ ಸಿದ್ಧಾಂತಗಳಿದೆ. ಅದನ್ನು ನೀವು ವೆಬ್ಸೈಟಲ್ಲಿ ನೋಡ್ಬೋದು. ಅಲ್ಲಿ ನಿಮಗೆ ಡೀಟೇಲ್ ಆಗಿ ಯಾವ ರೀತಿ ಇದು ಕಾರ್ಯವೈಖರಿ ಇದೆ. ಮತ್ತು UPP ಅನ್ನೋದು ಪಕ್ಷ, ಪ್ರಜಾಕೀಯ ಅನ್ನೋದು ಒಂದು ಸಿದ್ಧಾಂತ. ಈ ಪ್ರಜಾಕೀಯ ಸಿದ್ಧಾಂತದ 9 ಪಾಯಿಂಟ್ಗಳು ಮತ್ತು ಮತದಾರರ ಶಿಫಾರಸು ಪತ್ರ, ಇದನ್ನು ಯಾವುದೇ ಪಕ್ಷ ಕೂಡ ಅಳವಡಿಕೆ ಮಾಡ್ಕೋಬೋದು. ಆ ಪಕ್ಷಕ್ಕೆ ನಮ್ಮ ಬೆಂಬಲ ಖಂಡಿತ ಇರುತ್ತೆ ಅಂತ ಸಂಸ್ಥಾಪಕರು ಹೇಳಿದ್ದಾರೆ. ಅದನ್ನು ಪ್ರಜಾಕೀಯ ಸಿದ್ಧಾಂತನ ಒಪ್ಕೊಂಡಿರೋ ಪ್ರತಿಯೊಬ್ಬ ಪ್ರಜೆನೂ ಹೇಳ್ತಾರೆ. ಅಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ಇದು ಫಸ್ಟ್ ಕ್ಯಾಶ್ಲೆಸ್ ಪಾರ್ಟಿ, ಇಲ್ಲಿ ಯಾವುದೇ ರೀತಿಯಾದಂಥ ಪೋಸ್ಟರ್ ಬ್ಯಾನರ್ಗಳು ಅವೆಲ್ಲ ಯಾವುದೂ ಇರೋದಿಲ್ಲ. ಇಲ್ಲಿ ರಾಜಕೀಯ ಲಾಭಗಳಿಗಾಗಿ, ವೈಯಕ್ತಿಕ ಲಾಭಗಳಿಗಾಗಿ ಯಾವುದೇ ರೀತಿಯಾದಂಥ ಪ್ರಚಾರ ಮಾಡೋದಾಗಲಿ ಮತ್ತೊಂದಾಗಲಿ ಇರೋದಿಲ್ಲ. ಇದು ಕಂಪ್ಲೀಟಾಗಿ ಪ್ರಜಾಪ್ರಭುತ್ವ, ಮತದಾರರ ಪಕ್ಷ ಇದು. ಇಲ್ಲಿ ಏನೇ ಇದ್ರೂ ಅದು ಒಂದು ಹುದ್ದೆ ಥರ ನೋಡ್ತೀವಿ. ಆ ಒಂದು MLA post ಅಂತ ಏನಿದೆ ಅದು ಯಾರೊಬ್ಬ ನಾಯಕಂಗೆ ಸಿಗೋಂಥದ್ದಲ್ಲ. ನಾವು ನಮ್ಮ ಬಿಡುವಿನ ವೇಳೆಯಲ್ಲಿ ನಾವು ನಮ್ಮ ಕೆಲಸಗಳಲ್ಲೆಲ್ಲದ್ರೂ ನಾವೇನು ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಿ, ನಮ್ಮ ಪರವಾಗಿ ಒಬ್ಬ ಪ್ರತಿನಿಧಿ ಹೋಗಿ ನಮ್ಮ ಕುಂದುಕೊರತೆಗಳನ್ನ ಅಲ್ಲಿ ಹೇಳಿ, ಆಡಳಿತ ವರ್ಗ ಇರ್ಬೋದು, ಇನ್ನೊಂದು ವರ್ಗ ಇರ್ಬೋದು, ಅವ್ರ ಕೈಲಿ ಅದನ್ನು ಕೆಲಸ ಮಾಡಿಸ್ಬೇಕು. ಅದಕ್ಕೋಸ್ಕರ ಅವರಿಗೆ ಇಷ್ಟು ಅಂತ ನಾವು ಒಂದು ಸಂಬಳ ಕೂಡ ನಿಗದಿ ಮಾಡಿರುತ್ತೆ, ಅದನ್ನು ಮಾತ್ರ ಕೊಡ್ತಾಯಿದ್ದೀವಿ ಹೊರತು ಇಲ್ಲಿ ಯಾವುದೋ ಒಂದು ದೊಡ್ಡ ಹೆಸರು ಇರೋರೇ ಬರಬೇಕು, ಇದನ್ನು ಸಂವಿಧಾನದಲ್ಲಿ ಎಲ್ಲೂ ಕೇಳಿಲ್ಲ ಸರ್. ಸಂವಿಧಾನ ಕೇಳಿರೋದು ಮೂರೇ ಮೂರು ರಿಕ್ವೈರ್ಮೆಂಟು. ಒಂದು, ನೀನು ಭಾರತ ದೇಶದ ಪ್ರಜೆ ಆಗಿರಬೇಕು. ಮತ್ತೊಂದು, ನಿನ್ನ ಬುದ್ಧಿ ಸ್ಥಿಮಿತದಲ್ಲಿರಬೇಕು. ಇನ್ನೊಂದು, ನಿನಗೆ ಸರ್ಟನ್ ಏಜ್ ಆಗಿರಬೇಕು. MLAಗೆ ಸ್ಟೇಜು, MPಗೆ ಸ್ಟೇಜು ಮತ್ತು ಗ್ರಾಮ ಪಂಚಾಯತಿಗೆ ಸ್ಟೇಜ್ ಅಂತ ಏಜ್ ಲಿಮಿಟ್ ಅಂತ ಇರುತ್ತೆ. ಈ ಮೂರು ಕ್ರೈಟೀರಿಯಾ ಬಿಟ್ಟರೆ ಬೇರೆ ಯಾವುದನ್ನು ಸಂವಿಧಾನದಲ್ಲೇ ಕೇಳಿಲ್ಲ. ಹಂಗಾಗಿ ಇಷ್ಟು ಪ್ರಸಿದ್ಧಿ ಆಗಿರಬೇಕು, ಒಬ್ಬ ಸೆಲೆಬ್ರಿಟಿ ಆಗಿರಬೇಕು, ಅವನೇ ಬಂದು ಮಾಡಬೇಕು, ಆ ಥರದ್ದೆಲ್ಲ ಬಿಟ್ಬಿಟ್ಟು ಯಾರೇ ಬರಲಿ ಅವರೊಬ್ಬ ಕೆಲಸಗಾರ, ನಾವು ಅವರಿಗೆ ಸಂಬಳ ಕೊಡ್ತಾಯಿದ್ದೀವಿ, ಅದನ್ನಷ್ಟೇ ಗಮನದಲ್ಲಿಟ್ಕೊಂಡು ಆ ಮತದಾನ ಅನ್ನೋದನ್ನು ಜವಾಬ್ದಾರಿಯಾಗಿ ತಗೊಂಡು ಅವ್ರು ಕೆಲಸ ಮಾಡ್ದಿದ್ದ ಸಂದರ್ಭದಲ್ಲಿ ಅವರನ್ನು ಪ್ರಶ್ನೆ ಮಾಡೋದಾಗಲಿ, ಆವಾಗಲೂ ತಿದ್ಕೊಂಡೇ ಇದ್ದಾಗ ಕೆಳಗಿಳಿಸೋದಾಗಲಿ, ಇದನ್ನಷ್ಟನ್ನು ಪ್ರತಿಯೊಬ್ಬ ಮತದಾರನು ಜವಾಬ್ದಾರಿ ತಗೊಂಡು ಮಾಡಬೇಕಾಗುತ್ತೆ ಸರ್. Thank you.